Karnataka T V ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಶಿವಕುಮಾರ್ ಅವರು ಏನಿವತ್ತು ಎಂಟು ವರ್ಷಗಳಿಂದ ಈ ಒಂದು ಚಾನೆಲ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಜನಕ್ಕೆ ನಿಖರವಾಗಿರ್ತಕ್ಕಂಥ ಸುದ್ದಿಯನ್ನು ನೀಡೋದ್ರಲ್ಲಿ ಪ್ರಪ್ರಥಮವಾಗಿ ಭಾಳ ಮುಂಚೂಣಿಯಲ್ಲಿ ಇದ್ದಾರೆ ಅಂತ ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಶಿವಕುಮಾರ್ ಅವರು ಇವತ್ತು ಈ ಒಂದು ಕಚೇರಿಯನ್ನು ಎಂಟು ವರ್ಷಗಳು ಪೂರೈಸಿ ಒಂಬತ್ತನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿ ಇವತ್ತೇನು ಒಂದು ನೂತನ ಕಚೇರಿಯನ್ನು ಇವತ್ತೇನು ಅವರು ಪ್ರಾರಂಭ ಮಾಡಿದ್ದಾರೆ. ಇದೇ ರೀತಿ ಅವರು ಏನು ಒಂದು ಕರ್ನಾಟಕ ರಾಜ್ಯದ ಜನತೆಗೆ ಏನು ಒಂದು ನಿಖರವಾದ ಸುದ್ದಿಯನ್ನು ಏನು ತಲುಪಿಸ್ಲಿಕ್ಕೆ ಅವರು ಏನು ಶ್ರಮವಹಿಸಿ ಅವರ ಎಲ್ಲ ಸಂಗಡಿಗರು ಮತ್ತು ಇಡೀ ಆ ಸಂಸ್ಥೆಯ ಎಲ್ಲ ಅವರ ಒಂದು ಸಂಗಡಿಗರು ಎಲ್ರಿಗೂ ಸಹ ನಾನು ಶುಭವನ್ನು ಕೋರ್ತೇನೆ. ಅವ್ರು ಏನು ಅನ್ಕೊಂಡಿದ್ದಾರೆ, ಅವರ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಆಶೀರ್ವಾದ ಮಾಡಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಳ್ಳೆ ಒಳ್ಳೆಯ ಸುದ್ದಿಗಳನ್ನ ಕನ್ನಡ ನಾಡಿನ ಜನತೆಗೆ ಕೊಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಶುಭವನ್ನು ಕೋರ್ತಾ ಇದ್ದೇನೆ. ಒಳ್ಳೆಯದಾಗಲಿ.